ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ರಾಯರ ಆರಾಧನೆ ಬಗ್ಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ. Already I am too late, ನನಗೆ ಗೊತ್ತಿದೆ. ಎಷ್ಟೊಂದು ಜನ ವಿಡಿಯೋಗಳನ್ನ ಮಾಡಿ ಹಾಕಿದ್ದಾರೆ, ನೀವು ಅವ್ರದನ್ನೆಲ್ಲ ನೋಡಿರ್ತೀರ. ಬಟ್ ನನಗೆ ತಿಳಿದಂತಹ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಬಂದಿದ್ದೀನಿ ಇವತ್ತು. ನನ್ಗೆ ಗೊತ್ತಿರೋಂಥ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೂ ಮುಂಚೆ, ನಿನ್ನೆ ಗುರುವಾರ ಅಮಾವಾಸ್ಯೆ ಇತ್ತು, ಮತ್ತೆ ಗುರುಪುಷ್ಯ ನಕ್ಷತ್ರನೂ ಕೂಡ ಇತ್ತು ನಿನ್ನೆ ಒಂದು ಗುರುವಾರದ ದಿನದಲ್ಲಿ. ಆ ಒಂದು ದಿನ ಒಂದು ನಡೆದಂತ ಇನ್ಸಿಡೆಂಟ್ನ ನಾನು ಫಸ್ಟ್ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆನೆ ಎಲ್ಲ ಪೂಜೆ ಆಯ್ತು, ಮತ್ತೆ ಸಂಜೆನೂ ಪೂಜೆ ಮಾಡಿ ಸುಮ್ಮನೆ ಕೂತಿದ್ದೆ. ಸುಮಾರು 7, 7:45 ಆಗಿತ್ತು ನೈಟು. ಆ ಒಂದು ಟೈಮ್ನಲ್ಲಿ ನನಗೆ ಮಂತ್ರಾಲಯದಲ್ಲಿ ಒಬ್ರು ಪರಿಚಯ ಇದ್ದಾರೆ. ಅವರು ರೆಗ್ಯುಲರ್ ಆಗಿ ನನ್ಗೆ ಪಾಪ ಕಾಲ್ ಮಾಡ್ತಾ ಇರ್ತಾರೆ ಏನಾನ ಇತ್ತು ಅಂತಂದ್ರೆ. ಅದೇ ರೀತಿ ನಿನ್ನೆ ನಾನೇನೋ ಅವ್ರನ್ನ ಕೇಳಿದ್ದೆ. ಸೊ ಅವರು ಕೂಡ ಇನ್ವಿಟೇಷನ್ ಪ್ಯಾಕ್ ಮಾಡೋ ಒಂದು ಕೆಲಸದಲ್ಲಿ ಮಂತ್ರಾಲಯದಲ್ಲಿ ಬ್ಯುಸಿ ಆಗಿದ್ರು. ಯಾಕಂದ್ರೆ ಇವಾಗ ಆರಾಧನೆ ಟೈಮ್ ಆಗಿರೋದ್ರಿಂದ ಆ ಭಕ್ತಾದಿಗಳಿಗೆ ಇನ್ವಿಟೇಷನ್ಗಳನ್ನ ಕಳಿಸ್ಕೊಡ್ತಾರೆ, ಏನೇನು ಕಾಣಿಕೆ ಕೊಟ್ಟಿರ್ತಾರೆ ಮತ್ತೆ ಏನಾದ್ರು ಸೇವೆ ಕೊಟ್ಟಿರೋರ್ಗೆ ಅವ್ರಿಗೆಲ್ಲ ಮನೆ ಮನೆಗೂ ಇನ್ವಿಟೇಷನ್ಗಳನ್ನ ಕಳ್ಸ್ಕೊಡ್ತಾರೆ. ಆ ಒಂದು ಕೆಲಸದಲ್ಲಿ ಅವ್ರು ಬ್ಯುಸಿ ಆಗಿದ್ರು. ನಾನು ಕೂಡ ಡಿಸ್ಟರ್ಬ್ ಮಾಡಕ್ ಹೋಗಿರ್ಲಿಲ್ಲ ಅವ್ರಿಗೆ. ಆಲ್ಮೋಸ್ಟ್ ಒಂದು 15 to 20 days ಆಗಿತ್ತು, ನಾನು ಕೇಳಿ ಬಿಟ್ಬಿಟ್ಟಿದ್ದೆ. ನನಗೆ ಯಾರಿಗಾದ್ರೂ ಒಂದು, ಅಂದ್ರೆ ಯಾರಿಗಾದ್ರೂ ಅಂತಲ್ಲ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ ಅಂತಂದ್ರೆ ಮೊದಲು ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಬೇಕು, ಆಮೇಲೆ ನಾವು ಒಂದು ಮಾಹಿತಿನ ಶೇರ್ ಮಾಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹಾಗಾಗಿ ನಾನು ಆರಾಧನೆ ಬಗ್ಗೆ ಹೇಳೋದಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇನೆ, ಎಲ್ಲಾರು ಮಾಡಿ ಆದ್ಮೇಲೆ ನಾನು ಮಾಡ್ತಾ ಇದ್ದೀನಿ. ಸೊ ಆವಾಗ ಅವರು ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿದಂಥವ್ರು ಅಲ್ಲಿನ ಒಬ್ರು ಅರ್ಚಕರ ಕೈಗೆ ನನಗೆ ಫೋನ್ ಕೊಟ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಅವರು ಕೇಳಿದ್ರು ನನ್ನನ್ನು, ಏನ್ ಹೇಳಿ ಅಮ್ಮ ಅಂತ ಅಂದ್ಬಿಟ್ಟು. ನಾನು ಇದೇ ಥರನೇ ಒಂಚೂರು ಆರಾಧನೆ ಬಗ್ಗೆ ತಿಳ್ಕೊಬೇಕಿತ್ತು ಅಂತ ನಾನು ಕೇಳಿದೆ. ಆ ಒಂದು ಟೈಮ್ನಲ್ಲಿ ಆ ಥರ ಕೇಳಿದಾಗ ಅವ್ರು ಹೇಳಿದ್ರು, ನೀವು ಆರಾಧನೆಗೆ ಮಠಕ್ಕೆ ಬರ್ತಾ ಇದ್ದೀರಾ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳ್ದೆ. ಮತ್ತೆ ಹೋಗ್ಲಿ ಆರಾಧನೆಗೆ ಮುಂಚೆ ಬರ್ತಿದ್ದೀರಾ ಅಂತ ಕೇಳಿದ್ರು. ಇಲ್ಲ ಗೊತ್ತಿಲ್ಲ ನನಗೆ ಬರ್ತೀನೋ ಇಲ್ವೋ ಅಂತ ಅಂದ್ಬಿಟ್ಟು, ಬಟ್ ಬರೋ ಅಂತ ಒಂದು ಪ್ಲಾನಿಂಗ್ ಏನು ಇಲ್ಲ ನನಗೆ ಅಂತ ನಾನು ಹೇಳ್ದೆ. ಆ ಒಂದು ಟೈಮ್ನಲ್ಲಿ ಅವ್ರು ಹೇಳಿದ್ರು, ನಿನ್ ಮನೇಲಿ ರಾಯರು ಫೋಟೋ ಇದ್ಯಾ ಅಂತ ಕೇಳಿದ್ರು. ಹಾ ಇದೆ ಅಂತಂದೆ. ರಾಯರು ಮೂರ್ತಿ ಇಟ್ಕೊಂಡಿದ್ಯಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳ್ದೆ. ಆಮೇಲೆ ನಾನೇ ಹೇಳ್ಬಿಟ್ಟೆ ಅವ್ರಿಗೆ, ರಾಯರು ಫೋಟೋನು ಇದೆ ಸ್ವಾಮಿ, ರಾಯರು ವಿಗ್ರಹನೂ ಇದೆ, ರಾಯರು ಬೃಂದಾವನನೂ ಇದೆ ಅಂತ ಅಂದ್ಬಿಟ್ಟು. ಆಗ ಹೇಳ್ದಾಗ, ನೀನ್ ಏನೂ ಮಾಡ್ಬೇಡ, ನೀನೇನು ಕೇಳ್ಬೇಡ ರಾಯರ ಹತ್ರ, ಪ್ರತಿದಿನ ಬೆಳಗ್ಗೆ ಎದ್ದು ರಾಯರ ಮುಂದೆ ಎರಡು ತುಪ್ಪದ ದೀಪ ಹಚ್ಚಿ ನಿನ್ನ ಮನ್ಸಿನಲ್ಲಿ ಏನ್ ಕೋರಿಕೆ ಇದೆ ಅದನ್ನ ರಾಯರ ಮುಂದೆ ಹೇಳ್ಕೊಂಡು ಪ್ರತಿದಿನ ನಿನ್ಗೆ ಯಾವುದೇ ಒಂದು ಪೂರ್ಣಬುದ್ಧ ಸ್ತೋತ್ರ ಬರ್ಲಿಲ್ಲ ಅಂತ ಆದ್ರೂ ಪರವಾಗಿಲ್ಲ, ಇಲ್ಲ ಯಾವುದೇ ಒಂದು ರಾಯರದು ಸ್ತೋತ್ರ ಬರ್ಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಅಂದ್ಬಿಟ್ಟು 108 ಸಾರಿ ಜಪಿಸ್ತಾ ಬಾ, ನಿನ್ ಕಷ್ಟ ಏನಿದೆಯೋ ಅದು ಮಂಜಿನಂತೆ ಕರೆಕ್ಟಾಗಿ ಬರುತ್ತೆ. ಹಾಗೇನೆ ನಿಮ್ ನೀನು ಆರಾಧನೆಯಲ್ಲೂ ಅಷ್ಟೇನೆ, ಯಾವುದೇ ರೀತಿ ಆಡಂಬರದ ಪೂಜೆ ಅದಕ್ಕೆಲ್ಲ ನೀನು ಏನೂ ಇದು ಮಾಡ್ಕೊಳಕ್ ಹೋಗ್ಬೇಡ, ಅವ್ರು ಇದನ್ನ ಹೇಳ್ತಾರೆ ಇವ್ರು ಅದನ್ನ ಹೇಳ್ತಾರೆ ಅಂತ ಅಂದ್ಬಿಟ್ಟು ರಾಯರ ಮುಂದೆ ಎರಡು ತುಪ್ಪದ ದೀಪ ಹಚ್ಚಿ ನಿನ್ ಕೈಲಾದಷ್ಟು ಏನ್ ಸಾಧ್ಯ ಆಗುತ್ತೋ ಆ ಒಂದು ನೈವೇದ್ಯನ ರಾಯರಿಗೆ ಮಾಡಿಟ್ಟು ನಿನ್ನ ಮನ್ಸಿನ ಕೋರಿಕೆನ ಹೇಳ್ಕೊಂಡು ನಿನಗ್ ಬರುವಂತಹ ಸ್ತೋತ್ರಗಳನ್ನ ಹೇಳ್ಕೊ. ಇಲ್ಲ ಅಂತಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅಂದ್ಬಿಟ್ಟು 108 ಸರಿ ಜಪ ಮಾಡು, ಅಷ್ಟೇ ಸಾಕು, ಬೇರೆ ಏನು ರಾಯರು ಕೇಳಲ್ಲ ಅಂತ ಹೇಳಿದ್ರು. ಹಾಗೇನೆ ನಾನು ನಿಮ್ಗೆ ಹೇಳೋದು ಅಷ್ಟೇನೇನೆ, ಯಾವುದೇ ರೀತಿ ಆಡಂಬರದ ಜೀವನ ಆಗ್ಲಿ ಆಡಂಬರದ ಪೂಜೆ ಆಗ್ಲಿ ರಾಯರು ಕೇಳೋದಿಲ್ಲ. ನೀವು ಅಷ್ಟೇನೆ ಮನೆಯಲ್ಲಿ ಏನಾದ್ರೂ ರಾಯರು ಪೂಜೆ ಆರಾಧನೆಯಲ್ಲಿ ಮಾಡ್ತಿದ್ದೀರಾ ಅಂತ ಇದ್ರಿ ಅಂತಂದ್ರೆ ಇಷ್ಟೇನೆ ಮಾಡಿ. ನೀವು ರಾಯರು ಮುಂದೆ ಎರಡು ತುಪ್ಪದ ದೀಪ ಹಚ್ಚಿಟ್ಟು ಪೂರ್ವಾರಾಧನೆಯಲ್ಲಾಗಿರ್ಬೋದು, ಮಧ್ಯಾರಾಧನೆಯಲ್ಲಾಗಿರ್ಬೋದು, ಉತ್ತರಾರಾಧನೆಯಲ್ಲಾಗಿರ್ಬೋದು, ರಾಯರ ಮುಂದೆ ಎರಡು ತುಪ್ಪದ ದೀಪ ಹಚ್ಚಿಟ್ಟು ನಿಮ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಹೂವಗಳನ್ನ ಹಾಕಿ ರಾಯರು ಸೇವೆನ ಮಾಡುವಂತಹ ಪ್ರಯತ್ನ ಪಡಿ. ರಾಯರು ಸೇವೆ ನಾವು ಮನೆಯಲ್ಲಿ ಏನ್ ಪೂಜೆ ಮಾಡ್ತೀವಿ, ಮನೆಯಲ್ಲಿ ಎಷ್ಟು ಆಡಂಬರದಿಂದ ಪೂಜೆ ಮಾಡ್ತೀವಿ ಅದಷ್ಟೇ ರಾಯರು ಸೇವೆ ಅಲ್ಲ, ಇನ್ನು ಬೇರೆ ಬೇರೆ ತರನು ರಾಯರು ಸೇವೆ ಇದೆ, ಅದನ್ನು ಕೂಡ ನೀವು ಮಾಡ್ಬೋದು. ಮನೆಯಲ್ಲಿ ರಾಯರು ಸೇವೆ ಮಾಡುವಂತವ್ರು ಏನಾದ್ರು ನಿಮ್ಮ ಮನೇಲಿ ಏನಾದ್ರು ರಾಯರು ಮೂರ್ತಿ ಆಗಿರ್ಬೋದು, ರಾಯರು ಬೃಂದಾವನ ಆಗಿರ್ಬೋದು, ಅಥವಾ ರಾಯರು ಫೋಟೋ ಏನಾದ್ರು ಇಟ್ಟು ನೀವೇನಾದ್ರೂ ಪೂಜೆ ಮಾಡಿ ರಾಯರು ಸೇವೆ ಮಾಡ್ತೀವಿ ಅನ್ನೋರು ಏನಾದ್ರು ಇದ್ರಿ ಅಂತಂದ್ರೆ ಬೃಂದಾವನ ಮತ್ತೆ ರಾಯರು ಮೂರ್ತಿಗೆ ಸಾಧ್ಯ ಆದ್ರೆ ನಿಮ್ಗೆ ಆರಾಧನೆ ದಿನಗಳಲ್ಲಿ ಅಭಿಷೇಕ ಮಾಡುವಂತಹ ಪ್ರಯತ್ನ ಪಡಿ. ಅಭಿಷೇಕ ನೀವು ಯಾವ ಒಂದು ಟೈಮ್ನಲ್ಲಿ ಮಾಡ್ಬೇಕು ಅಂತಂದ್ರೆ ಈ 3 ದಿನಗಳ ಕಾಲ ಏನಿರುತ್ತೆ ಆ ಒಂದು ಟೈಮ್ನಲ್ಲಿ ನೀವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನಿರುತ್ತೆ ಬ್ರಾಹ್ಮಿ ಮುಹೂರ್ತ ಅಂತ ಏನ್ ಹೇಳ್ತೀವಿ, ಆ ಒಂದು ಟೈಮ್ನಲ್ಲಿ ನೀವು ಅಭಿಷೇಕ ಪೂಜೆ ಎಲ್ಲಾನು ಮಾಡಿ ಮುಗಿಸಿರ್ಬೇಕಾಗತ್ತೆ. ಯಾಕಂತಂದ್ರೆ ನಾವು ಯಾವುದೇ ಒಂದು ಪೂಜೆನ ಆಗಿರ್ಬೋದು, ಸೂರ್ಯ ಉದಯ ಆಗೋಕ್ ಮುಂಚೆ ನಾವು ಮಾಡಿ ಮುಗಿಸಿದ್ವಿ ಅಂತಂದ್ರೆ ಆ ಒಂದು ಪೂಜೆಗೆ ತುಂಬಾನೇ ಫಲ ಸಿಗುತ್ತಂತೆ. ಯಾವುದೇ ಈ ಒಂದು ಆರಾಧನೆ ಟೈಮ್ನಲ್ಲೂ ಅಷ್ಟೇನೆ 6:30 ಒಳಗಡೆ ಬೆಳಗಿನ ಜಾವ ನೀವು ಪೂಜೆನ ಮುಗಿಸಿ ಇದ್ರಿ ಅಂತಂದ್ರೆ ಇದಕ್ಕೆ ಹೆಚ್ಚಿನ ಫಲ ಸಿಗುತ್ತೆ. ಯಾವಾಗ್ಲೂ ಅಷ್ಟೇನೆ ನಾವು ಇವಾಗ ಏನು ಅಂದ್ರೆ ನಾರ್ಮಲ್ ಡೇಸ್ಗಳಲ್ಲಿ ರಾಯರಿಗೆ ಏನು ಸೇವೆ ಮಾಡ್ಕೊಂಡ್ ಬಂದಿರ್ತೀವಿ, ಏನ್ ಪೂಜೆ ಮಾಡ್ಕೊಂಡ್ ಬಂದಿರ್ತೀವಿ, ಅದು ಒಂದ್ ತೂಕಕ್ಕೆ ಇಟ್ವಿ ಅಂತಂದ್ರೆ ಆ ರಾಯರು ಆರಾಧನೆ ಟೈಮ್ನಲ್ಲಿ ಏನು ನಾವು ಸೇವೆ ಮಾಡಿರ್ತೀವಿ ಆ ಒಂದು 3 ದಿನಗಳ ಕಾಲ ಅದು ಹೆಚ್ಚು ಹೆಚ್ಚು ಫಲ ಕೊಡುತ್ತೆ ಮತ್ತೆ ಹೆಚ್ಚು ಶ್ರೇಯಸ್ಸನ್ನು ಕೊಡುತ್ತೆ ಅಂತ ಹೇಳಿದ್ದಾರೆ ನನಗೂ ಕೂಡ ರಾಯರು ಮಠದಲ್ಲಿ. ಹಾಗೆ ನೀವೇನಾದ್ರೂ ಮನೆಯಲ್ಲಿ ಸೇವೆ ಮಾಡೋರು ಇದ್ರಿ ಅಂತಂದ್ರೆ ಆದಷ್ಟು ಒಂದು 6 ಗಂಟೆ 6:30 ಒಳಗಡೆ ನೀವು ಅಭಿಷೇಕ ಆಗಿರ್ಬೋದು, ಪೂಜೆನ ಆಗಿರ್ಬೋದು ಮುಗಿಸ್ಕೊಳ್ಳಿ. ಹಾಗೆ ಏನಾದ್ರೂ ನಿಮ್ಗೆ ಸಾಧ್ಯ ಆಯ್ತು ಅಂತಂದ್ರೆ ನಿಮ್ಮ ರಾಯರು ಸೇವೆನ ಮನೆಯಲ್ಲಿ ಮಾಡೋದು ಅಷ್ಟೇ ಅಲ್ಲ, ನೀವು ರಾಯರು ನಿಮ್ಮ ಹತ್ತಿರದ ರಾಯರು ಮಠಗಳಲ್ಲಿ ಏನಿರುತ್ತೆ ಅಲ್ಲಿ ಹೋಗಿ ನೀವು ವಾಲಂಟಿಯರ್ ಆಗಿ ನೀವು ಕೇಳಿ ರಾಯರು ಮಠಗಳಲ್ಲಿ ಏನಾದ್ರೂ ಸೇವೆ ಮಾಡೋ ಅಂತ ಅವಕಾಶ ಇದೆಯಾ ಆರಾಧನೆ ಟೈಮ್ಗಳಲ್ಲಿ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆರಾಧನೆ ಟೈಮ್ ಬಂತು ಅಂತಂದ್ರೆ ರಾಯರು ಮಠಗಳಲ್ಲಿ ಜನ ಸಾಗರನೇ ತುಂಬಿರ್ತಾರೆ. ಆ ಒಂದು ಟೈಮ್ನಲ್ಲಿ ನೀವು ರಾಯರು ಮಠಗಳಲ್ಲಿ ನೀವೇನಾದ್ರೂ ಸೇವೆ ಮಾಡ್ತೀವಿ ಅಂತ ಅಂದ್ರಿ ಅಂತಂದ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಬೇರೊಂದಿಲ್ಲ ಅಂತ ಹೇಳ್ತೀನಿ ನಾನು. ಸಾಧ್ಯ ಆಯ್ತು ಅಂತಂದ್ರೆ ನೀವು ಮನೆಯಲ್ಲೇ ಮಾಡ್ಬೋದು. ಅಕಸ್ಮಾತ್ ಇನ್ನೂ ಸಾಧ್ಯ ಆಯ್ತು ಅಂತಂದ್ರೆ ನಿಮ್ಮ ಹತ್ತಿರದ ರಾಯರು ಮಠಗಳಲ್ಲಿ ನೀವು ವಿಚಾರಿಸಿ ಯಾವ ಮಠಗಳಲ್ಲಿ ನೀವು ಸೇವೆ ಮಾಡ್ಬೋದು ಅಂದ್ರೆ ಒಟ್ನಲ್ಲಿ ಅಲ್ಲಂತೂ ಸೇವೆ ಮಾಡುವಂತ ಭಾಗ್ಯ ಇದ್ದೇ ಇರುತ್ತೆ. ಅಕಸ್ಮಾತ್ ನಿಮಗ್ ಸಿಕ್ತು ಅಂತಂದ್ರೆ ಅದನ್ನ ನೀವೇ ಅದೃಷ್ಟವಂತರು ಅಂತ ಅನ್ಕೊಬೋದು. ಅಕಸ್ಮಾತ್ ನಿಮ್ಗೆ ಇನ್ನೂ ಕೈಲಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ರಾಯರು ಸೇವೆ ನಾವು ಆರಾಧನೆ ಟೈಮ್ನಲ್ಲಿ 3 ದಿನ ಸೇವೆ ಮಾಡ್ಲೇಬೇಕು, ಈ ಒಂದು 3 ದಿನ ನಾವು ಅವ್ರಿಗೋಸ್ಕರ ನಾವು ಮುಡುಪಾಗಿಡ್ಬೇಕು ಅನ್ನೋದೇನಾದ್ರೂ ನಿಮ್ಮ ಮೈಂಡ್ನಲ್ಲಿ ಇತ್ತು ಅಂತಂದ್ರೆ ಮಂತ್ರಾಲಯಕ್ಕೆ ಹೋಗಿ ಸೇವೆ ನೀವು ಮಾಡ್ತೀವಿ ಅಂತಂದ್ರೆ ಈಗಾಗ್ಲೇ ಮಂತ್ರಾಲಯದಲ್ಲಿ ಎಲ್ಲಾ ತರದ್ದು ಇದನ್ನ ತಗೊಂತಾ ಇದ್ದಾರೆ. ಅಂದ್ರೆ ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡ್ತೀವಿ ಅಂತ ಅನ್ನೋರಿಗೆ ಎಲ್ಲಾ ರಾಜ್ಯಗಳಿಂದನೂ 500-500 ಜನನ ತಗೊಂತಾ ಇದ್ದಾರೆ ವಾಲಂಟಿಯರ್ ಆಗಿ ಸೇವೆ ಮಾಡೋದಕ್ಕೆ. ಹಾಗೇನಾದ್ರೂ ನೀವು ಹೋಗ್ತೀವಿ ಅಂತ ಅನ್ನೋದಿತ್ತು ಅಂತಂದ್ರೆ ಈಗ್ಲೇ ಮಂತ್ರಾಲಯಕ್ಕೆ ಕಾಲ್ ಮಾಡಿ, ಒಂದು ದೂರವಾಣಿ ಸಂಖ್ಯೆ ಇರುತ್ತೆ ನಿಮ್ಮ ಹತ್ರ, ಕಾಂಟ್ಯಾಕ್ಟ್ ನಂಬರು ಆನ್ಲೈನಲ್ಲೆಲ್ಲ ಸಿಗುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ ವಾಲಂಟಿಯರ್ ಆಗಿ ಬರ್ತೀವಿ ನಾವು ಅಂತ ಅಂದ್ಬಿಟ್ಟು ನಿಮ್ಮ ನೇಮು ಮತ್ತೆ ID ಪ್ರೂಫ್ನ ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಒಂದೊಂದು ರಾಜ್ಯದಿಂದ 500 ಜನನ ಅಷ್ಟೇ ತಗೊಳ್ತಾ ಇರೋದು. ಅಲ್ಲಿ ಹೋಗಿ ಈ ಒಂದು 3 ದಿನ ಆರಾಧನೆ ಟೈಮ್ನಲ್ಲಿ ಅಲ್ಲಿ ಹೋಗಿ ಸೇವೆ ರಾಯರು ಮಡ್ಲಲ್ಲಿ ಸೇವೆ ಮಾಡುವಂತಹ ಒಂದು ಭಾಗ್ಯ ನಿಜವಾಗ್ಲೂ ಎಷ್ಟು ಜನಕ್ಕೆ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ನಿಮ್ಗೂ ಏನಾದ್ರೂ ಅವಕಾಶ ಸಿಕ್ತು ಅಂತಂದ್ರೆ ನಿಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಹೋಗಿ ಮಾಡಕ್ ಒಂದು ಅವಕಾಶ ಆಗುತ್ತೆ ಅಂತ ಅನ್ನೋದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ರಾಯರು ಮಠದಲ್ಲಾಗಿರ್ ಹತ್ರದ ರಾಯರು ಮಠದಲ್ಲಾಗಿರ್ಬೋದು ಇಲ್ಲ ಮಂತ್ರಾಲಯಕ್ಕೆ ಆಗಿರ್ಬೋದು ಹೋಗಿ ದಯವಿಟ್ಟು ರಾಯರು ಸೇವೆ ಮಾಡಿ. ಹಾಗೇನೆ ನನ್ನ ಕೂಡ ಕೇಳಿದ್ರು ರಾಯರು ಮಠದಲ್ಲಿ, ಇವಾಗ ನಿನ್ನೆ ಏನ್ ನನ್ಗೆ ಗುರುವಾರ ಕಾಲ್ ಬಂದಿತ್ತು, ಆ ಒಂದು ಟೈಮ್ನಲ್ಲಿ ಕೇಳಿದ್ರು, ಬರ್ತೀಯಮ್ಮ ಆರಾಧನೆಗೆ ವಾಲಂಟಿಯರ್ ಆಗಿ ಸೇವೆ ಮಾಡಕ್ಕೆ ಅಂತ ಅಂದ್ಬಿಟ್ಟು. ಯಾವುದೇ ಒಂದು ಸೇವೆನೇ ಆಗಿರ್ಬೋದಂತೆ, ಒಂದು ಹೆಣ್ಣಾಗಿ ತನ್ನ ಮನೆ ಜವಾಬ್ದಾರಿಗಳನ್ನ ನಿಭಾಯಿಸಿ ಆಮೇಲೆ ನಾವು ಹೊರಗಡೆ ಹೋಗಿ ಸೇವೆ ಮಾಡೋದಕ್ಕೆ ನಿಲ್ಬೇಕಂತೆ. ಬಟ್ ನನ್ಗೆ 3 ದಿನ ಇಲ್ಲಿ ಅಂದ್ರೆ 3 ದಿನ ಅಂತ ಆಗಲ್ಲ, ಅದು ರಾಯರು ಆರಾಧನೆ ಅಂತ ಬಂತು ಅಂತಂದ್ರೆ 3 ದಿನ ಬಿಟ್ಟು ಹಿಂದಿನ ದಿನಾನೇ ನಾವು ಹೋಗಿರ್ಬೇಕಾಗಿರುತ್ತೆ. ಮತ್ತೆ ಅದ್ರ ನೆಕ್ಸ್ಟ್ ಡೇಗೆ ಇದಾಗ್ಬಿಟ್ಟು ಆಗುತ್ತೆ, 5 ದಿನ ಆಗುತ್ತೆ. ನನ್ಗೆ 5 ದಿನ ಮನೆ ಬಿಟ್ಟು ಹೋಗುವಂತ ಅವಕಾಶ ನನಗಿಲ್ಲ. ಯಾಕಂತಂದ್ರೆ ಒಂದು ಹೆಣ್ಣಾಗಿ ಹುಟ್ಟಿದ್ಮೇಲೆ ಮನೆ ಜವಾಬ್ದಾರಿಗಳು ಏನಿರುತ್ತೋ ಅದನ್ನೆಲ್ಲ ನಿಭಾಯಿಸಿ ನಾವು ಒಂದು ದೇವ್ರ ಸೇವೆ ಮಾಡಕ್ ಹೋದ್ವಿ ಅಂತಂದ್ರೆ ಅಲ್ಲಿ ದೇವ್ರಿಗೆ ಅದು ಸಲ್ಲತ್ತಂತೆ. ನಾವು ಇಲ್ಲಿ ಹೇಗಂದ್ರೆ ಹಾಗೆ ಬಿದ್ದಿರ್ಲಿ, ವಯಸ್ಸಾದವ್ರು ಹೇಗಂದ್ರೆ ಹಾಗೆ ಇರ್ಲಿ, ಆ ತರ ಎಲ್ಲ ಬಿಟ್ಬಿಟ್ಟು ನಾವು ಅಲ್ಲಿ ಹೋಗಿ ನಾವು ರಾಯರ ಸೇವೆ ಮಾಡ್ತೀವಿ ಅಂತಂದ್ರೆ ಅದು ಅಷ್ಟು ಶ್ರೇಯಸ್ ಅಲ್ವಂತೆ, ಮತ್ತೆ ಅದು ಒಳ್ಳೇದು ಕೂಡ ಅಲ್ವಂತೆ. ನಮ್ಮ ಜವಾಬ್ದಾರಿಗಳು ಏನಿದಾವೆ ಒಂದು ಹೆಣ್ಣಾಗಿ ಹುಟ್ಟಿದ್ಮೇಲೆ ಅದನ್ನು ನಿಭಾಯಿಸ್ಕೊಂಡು ಅದನ್ನು ಮಾಡ್ತೀವಿ ಅಂತಂದ್ರೆ ಅದು ಒಳ್ಳೇದಂತೆ. ಬಟ್ ಇದನ್ ಬಿಟ್ಟು ಅದನ್ ಮಾಡ್ತೀವಿ ಅಂತಂದ್ರೆ ಅದು ಅಷ್ಟು ಒಳ್ಳೇದಿಲ್ವಂತೆ. ಸೊ ಹಾಗಾಗಿ ನಾನು ಹೋಗ್ತಾ ಇಲ್ಲ. ನನ್ನನ್ನು ಕರೆದಾಗ ಇಲ್ಲ ಸ್ವಾಮಿ ಬರಲ್ಲ ಅಂತಾನೆ ಹೇಳ್ದೆ. ನಿಮ್ಗೆ ಯಾರಿಗಾದ್ರೂ ಸಾಧ್ಯ ಆಯ್ತು ಹೋಗೋಕ್ಕೆ, ಅಲ್ಲಿ ಸೇವೆ ಮಾಡೋಕ್ಕೆ ಅವಕಾಶ ಇದೆ ನಿಮ್ಗೆ, ನಿಮ್ಮ ಮನೆಗಳಲ್ಲಿ ಹೋಗ್ಬೋದು, ಬಿಟ್ಟು ಹೋಗ್ಬೋದು, ಬೇರೆ ಯಾರಾದ್ರೂ ಇದ್ದಾರೆ ಆಲ್ಟರ್ನೇಟ್ ಆಗಿ ಮಾಡ್ತಾರೆ, ನಮ್ ಕೆಲ್ಸಗಳನ್ನ ಬೇರೆಯವ್ರು ಮಾಡೋರು ಇದ್ದಾರೆ ಅಂತಂದ್ರೆ ಖಂಡಿತವಾಗ್ಲೂ ಅಲ್ಲಿ ಹೋಗಿ ಸೇವೆ ಮಾಡಿ. ರಾಯರು ಮಡ್ಲಲ್ಲಿ ಆರಾಧನೆ ಟೈಮ್ನಲ್ಲಿ ನಿಂತು ಸೇವೆ ಮಾಡುವಂಥದ್ದು ಇದೆಯಲ್ಲ, ಅದಕ್ಕಿಂತ ಪುಣ್ಯದ ಕೆಲಸ ನಿಜವಾಗ್ಲೂ ಬೇರೊಂದಿಲ್ಲ. ಸಾಧ್ಯ ಆಯ್ತು ಅಂತಂದ್ರೆ ಮಂತ್ರಾಲಯಕ್ಕೆ ಈಗ್ಲೇನೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ತುಂಬಾ ಜನ ಅವತ್ತಿನ ದಿನದಲ್ಲಿ ಎಷ್ಟು ಲಕ್ಷ ಜನ ಇದ್ರೂನು ಕೂಡ ಮಂತ್ರಾಲಯದಲ್ಲಿ ಆ ಒಂದು ಜನಸಾಗರಗಳನ್ನ ಕಂಟ್ರೋಲ್ ಮಾಡೋದಿಕ್ ಆಗೋದೇ ಇಲ್ಲ. ತುಂಬಾ ಜನನ್ನ ವಾಲಂಟಿಯರ್ ಆಗಿ ಸೇವೆ ಮಾಡೋರ್ನ ತಗೊಂತಾ ಇದ್ದಾರೆ. ನೀವು ಕೂಡ ನಿಮ್ಮ ಒಂದು ID proof, contact number, name ಎಲ್ಲಾನು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡು ಅವತ್ತಿನ ದಿನ ಅವ್ರು ಹೇಳ್ತಾರೆ ಯಾವತ್ತು ಬರ್ಬೇಕು ಅಂತ ಅಂದ್ಬಿಟ್ಟು ಆ ದಿನ ಹೋಗಿ ನೀವು ಸೇವೆ ಮಾಡೋದಕ್ಕೆ ಅಲ್ಲಿ ನಿಲ್ಲಿ ಅಂತ ಹೇಳ್ತೀನಿ. ಹಾಗೆ ಇನ್ನೂ ಒಂದು ವಿಷಯ ಹೇಳ್ತೀನಿ. ರಾಯರು ಆರಾಧನೆ ಟೈಮ್ನಲ್ಲಿ ಏನು ನೀವು ಮನೆಯಲ್ಲೇ ಆಗಿರ್ಬೋದು ಅಥವಾ ರಾಯರು ಮಠಗಳಲ್ಲೇ ಆಗಿರ್ಬೋದು ಅಥವಾ ಹೊರಗಡೆ ಹೋಗಿನೇ ಏನಾದರೂ ಸೇವೆ ಮಾಡ್ತೀನಿ ಅನ್ನೋದೇನಾದರೂ ನಿಮ್ಮ ಮೈಂಡಲ್ಲಿ ಇತ್ತು ಅಂತಂದ್ರೆ ಅವತ್ತಿನ ದಿನ ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದ್ರೆ ಅಟ್ಲೀಸ್ಟ್ ಒಬ್ರು ಹಸುವನ್ನಾದ್ರೂ ನೀಗ್ಸೋ ಅಂತ ಪ್ರಯತ್ನ ಮಾಡಿ. ಅವತ್ತಿನ ದಿನ ಅನ್ನದಾನ ಮಾಡಿದ್ರಿ ಅಂತಂದ್ರೆ ತುಂಬಾ ತುಂಬಾ ಒಳ್ಳೇದಿದೆ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ರಾಯರು ಪೂರ್ವಾಶ್ರಮದಲ್ಲಿ ಇದ್ದಾಗ ಒಂದು ಹೊತ್ತಿನ ಊಟಕ್ಕೂ ಕೂಡ ತೊಂದರೆ ಇತ್ತು. ಹಾಗಾಗಿ ಮಂತ್ರಾಲಯದಲ್ಲೇ ಆಗಿರ್ಬೋದು ಮತ್ತೆ ಈ ಬೇರೆ ಎಲ್ಲೇ ರಾಯರು ಮಠಗಳಲ್ಲೇ ಆಗಿರ್ಬೋದು ಅನ್ನದಾನಕ್ಕೆ ಜಾಸ್ತಿ ಒತ್ತು ನೀಡ್ತಾರೆ. ಹಾಗೇನೆ ನಾವು ಅಷ್ಟೇನೆ ಯಾರಾದ್ರೂ ಒಬ್ರು ಹಸುವನ್ನ ನೀಗ್ಸಿದ್ವಿ ಅಂತಂದ್ರೆ ಆ ಒಂದು ಪುಣ್ಯ ನಿಜವಾಗ್ಲೂ ದುಪ್ಪಟ್ಟಾಗತ್ತೆ ನಮ್ಗೆ. ನೀವು ಅಷ್ಟೇನೆ ಸಾಧ್ಯ ಆಯ್ತು ಅಂತಂದ್ರೆ ಅಟ್ಲೀಸ್ಟ್ ಒಬ್ರಿಗಾದ್ರೂನು ಒಂದು ಹೊಟ್ಟೆ ತುಂಬಿಸೋ ಅಂತ ಕೆಲ್ಸನ ಮಾಡಿ ಅವತ್ತು. ಅಕಸ್ಮಾತ್ ನಿಮ್ಗೆ ಏನಾದ್ರು ಜಾಸ್ತಿನೇ ರಾಯರು ಕೊಟ್ಟಿದ್ದಾರೆ ಹಾಗೇನಾದ್ರೂ ಇತ್ತು ಅಂತಂದ್ರೆ ಅವತ್ತಿನ ದಿನ ಒಂದ್ ಸ್ವಲ್ಪ ಜನಕ್ಕೆ ಅನ್ನದಾನ ಮಾಡುವಂತಹ ಪ್ರಯತ್ನ ಪಡಿ. ಅಕಸ್ಮಾತ್ ನಿಮ್ ಕೈಲಿ ನೀವೇ ಮಾಡ್ಕೊಂಡು ಹೋಗಿ ಕೊಡೋದಿಕ್ ಆಗಿಲ್ಲ ಅಂತಂದ್ರೆ ರಾಯರು ಮಠಗಳಲ್ಲೇನೆ ಮತ್ತೆ ಮಂತ್ರಾಲಯದಲ್ಲೂ ಕೂಡ ಅಷ್ಟೇನೇನೆ ವೆಬ್ಸೈಟ್ ಮೂಲಕ ನೀವು ಅನ್ನದಾನಕ್ಕೆ ನೀವು ದೇಣಿಗೆ ಕೊಡ್ಬೋದು. ಮತ್ತೆ ರಾಯರು ಮಠಗಳಲ್ಲೂ ಅಷ್ಟೇನೆ ನಿಮ್ಮ ಹತ್ತಿರದ ರಾಯರು ಮಠಗಳಲ್ಲಿ ಏನಿರುತ್ತೆ ಅಲ್ಲೂ ಕೂಡ ಅನ್ನದಾನನ ನೀವು ಮಾಡ್ಬೋದು. ನಿಮ್ ಕೈಲಾದಷ್ಟು ಎಷ್ಟಾಗುತ್ತೋ 100 500 ಎಷ್ಟಾಗುತ್ತೋ ಅಷ್ಟು ನೀವು ಅನ್ನದಾನ ಸೇವೆಗೆ ನೀವು ಅಲ್ಲಿ ಬರ್ಸಿ ನೀವು ಅನ್ನದಾನನ ಆ ಮಠಗಳಿಂದನೂ ಕೂಡ ಮಾಡಿಸ್ಬೋದು. ಅಕಸ್ಮಾತ್ ನಿಮ್ ಕೈ ಏನಾದ್ರೂ ಅಲ್ಲಿ ಹೋಗಿನೂ ನಿಮ್ಗೆ ಮಾಡಕ್ಕಾಗಿಲ್ಲ ಅಂತಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲೇನೆ ಇರ್ತಾರೆ ಅವಶ್ಯಕತೆ ಇರೋರು, ಏನ್ ಅಂದ್ರೆ ಒಂದು ಹೊತ್ತಿಗೆ ಊಟಕ್ಕೂ ಇಲ್ದೇ ಇರೋರು ಇದ್ದೇ ಇರ್ತಾರೆ, ಎಲ್ಲಾ ಕಡೆನೂ ಇದ್ದೇ ಇರ್ತಾರೆ. ಇವತ್ತಿಗೆ ಎಲ್ಲಾನು ಎಲ್ಲಾರ್ಗು ದೇವ್ರು ಕೊಟ್ಟಿರಲ್ಲ. ಆ ತರ ಇರೋರ್ಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆ ಆದ್ರೂನು ಮಾಡೋದಿಕ್ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತಂದ್ರೆ ಒಂದು ಅನ್ನದಾನ ಅಂತೆ. ಆ ಒಂದು ಪುಣ್ಯದ ಕೆಲಸ ಅವತ್ತು ಮಾಡಿದ್ವಿ ಅಂತಂದ್ರೆ ನಮ್ಮ ಒಂದು ಪುಣ್ಯನೂ ದುಪ್ಪಟ್ಟಾಗತ್ತೆ ಅನ್ನೋದು ನನ್ನ ಒಂದು ನಂಬಿಕೆ.
ಇಷ್ಟೇನೆ. ರಾಯರು ಯಾವುದೇ ಆಡಂಬರದ ಪೂಜೆ, ಯಾವುದೇ ಆಡಂಬರದ ಜೀವನ ಕೇಳಲಿಲ್ಲ. ರಾಯರು ಮುಂದೆ ಎರಡೇ ಎರಡು ತುಪ್ಪದ ದೀಪ ಹಚ್ಚಿಟ್ಟು ಆ ತುಪ್ಪದ ದೀಪದ ಬೆಳಕಲ್ಲಿ ರಾಯರನ್ನ ನೋಡಿ ಆ ಒಂದು ಕಳೆನೇ ಬೇರೆ ಇರುತ್ತೆ. ನಿಜವಾಗ್ಲೂ ಆ ಒಂದು ಕಣ್ಣು ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ. ನಾವು ತುಪ್ಪದ ದೀಪ ಹಚ್ಚಿಟ್ಟು ಆ ಒಂದು ದೀಪದ ಬೆಳಕಲ್ಲಿ ನಾವು ರಾಯರನ್ನ ನೋಡ್ತಾ ಇದ್ರೆ ಅವಾಗ ಆಗೋ ಅಂತ ಮನ್ಸಿಗೆ ಖುಷಿನೇ ಬೇರೆ ಇರುತ್ತೆ. ನೀವೆಲ್ಲ ಅನ್ಕೊಬೋದು, ಏನ್ ಇವಳು ಯಾವಾಗ ನೋಡಿದ್ರು, ಲಾಸ್ಟ್ ವಿಡಿಯೋನಲ್ಲೂ ನಾನು ಹೇಳಿದ್ದೆ ಸಾಧ್ಯ ಆದ್ರೆ ತುಪ್ಪದ ದೀಪ ಹಚ್ಚಿ ಅಂತ ಅಂದ್ಬಿಟ್ಟು. ಯಾವಾಗ ನೋಡಿದ್ರು ಇವಳು ತುಪ್ಪದ ದೀಪ ಹಚ್ಚಿ ಅಂತಾನೆ ಹೇಳ್ತಾಳೆ. ಕೆಲವ್ರಿಗೆ ಆಗೋರ್ಗು ಇರುತ್ತೆ, ಆಗದೆ ಇರೋರ್ಗು ಇರುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಬೋದು ನೀವು. ಬಟ್ ಏನು ಅಂತಂದ್ರೆ ಮನೆಯಲ್ಲಿ ವಾರಕ್ಕೆ ಒಮ್ಮೆ ಆದ್ರೂನು ಕೂಡ ನೀವು ತುಪ್ಪದ ದೀಪ ಹಚ್ಚೋದ್ರಿಂದ ಅದೊಂದು ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯಲ್ಲಿ ಬರುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ, ಬಟ್ ಒಂದೇ ವಾರಕ್ಕಂತೂ ಸಾಧ್ಯ ಆಗಲ್ಲ ಅದು. ತುಪ್ಪದ ದೀಪ ಅಟ್ಲೀಸ್ಟ್ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಥವಾ ನೀವು ರಾಯರು ಪೂಜೆ ಮಾಡ್ತಿದೀವಿ ಅಂತಂದ್ರೆ ಗುರುವಾರ ಆಗಿರ್ಬೋದು, ತುಪ್ಪದ ದೀಪನ ಹಚ್ಚಿ ನೋಡಿ. ಆ ಒಂದು ಬದಲಾವಣೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನಿಮ್ಗೇನು ತುಪ್ಪದ ದೀಪ ಹಚ್ಚಿ ಅಂತ ಹೇಳಿ ಹಚ್ಚಕ್ ಆಗಿಲ್ಲ ಅಂತಂದ್ರು ಪರವಾಗಿಲ್ಲ, 150 ರೂಪಾಯಿ ಕೊಟ್ರಿ ಅಂತಂದ್ರೆ ಒಂದ್ 1/4 ಕೆಜಿ ನಂದಿನಿ ತುಪ್ಪ ಬರುತ್ತೆ. ಆ ಒಂದು ತುಪ್ಪನ ತಗೊಂಬಂದು ಒಂದು 100 ಹೂಬತ್ತಿಗಳನ್ನ ಮಾಡ್ಕೊಬೋದು. ದೀಪ ಅಟ್ಲೀಸ್ಟ್ ನೀವು ಎಣ್ಣೆನಲ್ಲೇ ಹಚ್ಚಿದ್ರಿ ಅಂತಂದ್ರೆ ಅಟ್ಲೀಸ್ಟ್ ಆರತಿ ಏನ್ ಮಾಡ್ತೀರಾ ರಾಯರಿಗೆ, ಆ ಒಂದು ಆರತಿನ ನೀವು ತುಪ್ಪದ್ದು ಹೂಬತ್ತಿನಲ್ಲಿ ಮಾಡ್ಕೊಳ್ಬೋದು. ಅದು ಕೂಡ ಒಳ್ಳೇದೇನೆ. ಅದು ಕೂಡ ನೀವು ತುಪ್ಪದ ದೀಪ ಹಚ್ಚಿದಷ್ಟೇನೆ ಫಲ ಕೊಡುತ್ತೆ. ಆ ಒಂದು 1/4 ಕೆಜಿ ತುಪ್ಪ ತಗೊಂಡ್ಬಂದು ನೀವು ಹೂಬತ್ತಿಗಳನ್ನ ಒಂದು ಮಾಡ್ಕೊಂಡ್ರೆ 100-150 1/4 ಕೆಜಿ ತುಪ್ಪದಲ್ಲಿ ನಿಜವಾಗ್ಲೂ ಒಂದ್ ಅಟ್ಲೀಸ್ಟ್ 100 ಆದ್ರೂ ಹೂಬತ್ತಿಗಳು ಆಗುತ್ತೆ. ಆ ಒಂದು ಹೂಬತ್ತಿಗಳನ್ನ ನೀವು ಒಂದ್ ತಿಂಗ್ಳಿಗೆ ಒಂದ್ಸಲಿ ನೀವು ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ ತಿಂಗ್ಳು ಪೂರ್ತಿ ನೀವು ರಾಯರಿಗೆ ಆರತಿ ಬೆಳಗ್ತಾ ಹೋಗ್ಬೋದು. ಅದ್ರಿಂದ ಏನು ಮಹಾ ಖರ್ಚಾಗಲ್ಲ. ಬಟ್ ನನ್ನಂತೂ ತಪ್ಪಂತ ತಿಳ್ಕೊಂಬೇಡಿ, ಇವಳು ಯಾವಾಗ್ಲೂ ತುಪ್ಪದ ದೀಪ ಹಚ್ಚಿ ಅಂತ ಹೇಳ್ತಾಳೆ ಅಂತ ಅಂದ್ಬಿಟ್ಟು. ಆ ಒಂದು ಬೆಳಕಲ್ಲಿ ನಿಜವಾಗ್ಲೂ ರಾಯರನ್ನ ನೋಡೋ ಒಂದು ಖುಷಿ ಇರುತ್ತೆ ನೋಡಿ, ಅದೊಂದು ಬೇರೆ ಲೆವೆಲ್ಗೆ ಇರುತ್ತೆ. ನೀವು ಅಷ್ಟೇನೆ, ನಿಮ್ ಕೈಲಿ ಸಾಧ್ಯ ಆಯ್ತು ಅಂದ್ರೆ ಮಾಡಿ, ಸಾಧ್ಯ ಆಗಿಲ್ಲ ಅಂತಂದ್ರೆ ಬಿಟ್ಬಿಡಿ. ನಾನ್ ಹೇಳೋದನ್ನೆಲ್ಲ ಮಾಡ್ಬೇಕು ಅನ್ನೋದೇನಿಲ್ಲ. ಹಾಗೇನೆ ನಿಮ್ಗೆ ಏನ್ ಅನ್ಸುತ್ತೋ, ನಿಮ್ಮ ಮನ್ಸಿನ ಇಚ್ಛೆ ಏನ್ ಅನ್ಸುತ್ತೋ, ನಿಮ್ ಮನ್ಸಿಗೆ ಏನ್ ತೋಚುತ್ತೋ ಅದನ್ನೇ ಮಾಡಿ. ಈ ವರ್ಷ ನಿಮ್ಗೇನಾದ್ರೂ ಆ ಒಂದು ತುಪ್ಪದ ದೀಪ ಹಚ್ಚಕ್ ಅವಶ್ಯಕ ಅವಕಾಶ ಇಲ್ಲ, ಅವಶ್ಯ ಅಂದ್ರೆ I mean ತುಪ್ಪದ ದೀಪ ಹಚ್ಚಕ್ ಆಗ್ತಿಲ್ಲ ಅನ್ನೋರ್ಗೆ ಈ ವರ್ಷ ಆರಾಧನೆ ನಿಮ್ ಕೈಲಿ ಏನಿರುತ್ತೋ ಅದನ್ನ ಮಾಡಿ. ಬರೋ ವರ್ಷ ನಿಮ್ಗೆ ರಾಯರು ತುಪ್ಪದ ದೀಪ ಹಚ್ಚೋ ಅಂತ ಒಂದು ಅವಕಾಶನ ಕೊಟ್ಟೇ ಕೊಡ್ತಾರೆ. ಹಾಗೆ ನನಗೇನಾದ್ರೂ ಇನ್ನೂ ರಾಯರು ಆರಾಧನೆ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ನನಗೆ ಸಿಕ್ತು ಅಂತಂದ್ರೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಮತ್ತೆ ರಾಯರು ಆರಾಧನೆ ಟೈಮ್ನಲ್ಲಿ 3 ದಿನನೂ ಕೂಡ ಪೂಜೆ ಮಾಡುವಂತವ್ರು ಮನೆಯಲ್ಲಿ ಒಂದೊಂದು ನೈವೇದ್ಯನ ಮಾಡಿ ಇಡ್ಲೇಬೇಕಾಗಿರುತ್ತೆ. ಆ ಒಂದು ನೈವೇದ್ಯನ ಕೂಡ ಏನ್ ಮಾಡ್ಬೋದು, ಹೇಗ್ ಮಾಡ್ಬೋದು, ರಾಯರಿಗೆ ಏನ್ ಇಷ್ಟ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.